ಇರಿ ಒಂದ್ ನಿಮಿಷ.
ಸರ್ ಒಂದ್ ನಿಮಿಷ ಸರ್.
ರಾವಣ್ ಅನ್ನೋ ಒಂದು ಪಿಕ್ಚರ್, ದಯವಿಟ್ಟು ನೋಡಿ ಇದನ್ನ ಕೆಡಿಸ್ಬೇಡಿ. ರಾವಣ್ ರಾವಣ್ ಅನ್ನೋ ಒಂದು ಪಿಕ್ಚರ್ ಬಿಡುಗಡೆ ಆದಾಗ ಎಂಟೈರ್ ಬೆಂಗಳೂರಿನಲ್ಲಿ ಎಲ್ಲಾ ಥಿಯೇಟರ್ಗೂ ಹೋಗಿ ಎಲ್ಲಾ ಪ್ರಿಂಟ್ ಎತ್ಕೊಂಡ್ಬಂದು, ನಮ್ಮಲ್ಲಿ ಇದ್ದಿದ್ದು ಏನು ಕರಾರು, ಕರ್ನಾಟಕದಲ್ಲಿ ಇಪ್ಪತ್ತೇಳು ಚಿತ್ರಮಂದಿರಗಳ ಮಾತ್ರ ಬಿಡುಗಡೆ ಆಗ್ಬೇಕು ಪರಭಾಷೆ ಇರೋದು. ಎರಡನೇ ವಾರ ಆದ್ಮೇಲೆ ಬೇರೆ ಹೋಗ್ಬೇಕು. ನಾನು ವಿಷಯಕ್ಕೆ ಬರ್ತೀನಿ, ದಯವಿಟ್ಟು ಯಾರೋ ಇದನ್ನ ಡಿಸ್ಟರ್ಬ್ ಮಾಡಬೇಡಿ. ಆ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ಅವತ್ತು ನಾವು ಮಾಡಿದ್ದನ್ನ ಸಿ ಸಿ ಐಗೆ ಏನು ಸಿ ಸಿ ಐಗೆ ಕೇಸ್ ಹಾಕಿದ್ಮೇಲೆ ಸಿ ಸಿ ಐ ನಮ್ಗೆ ಏನ್ ಆಜ್ಞೆ ಮಾಡಿದೆ, ಇವತ್ತಿನವರೆಗೂ ಒಂದೂವರೆ ಕೋಟಿ ಖರ್ಚು ಮಾಡಿದೀವಿ, ಒಂದೂವರೆ ಕೋಟಿ ಖರ್ಚು ಮಾಡಿದೀವಿ. ನಿಮ್ಗೆ ಗೊತ್ತಾ ಸುರೇಶ್ ಅವರೇ?
ಪ್ರಯತ್ನ ಮಾಡಿದ್ರೆ ಹಿಂಗಾಗ್ಲಿಲ್ಲ.
ಗಿರಿ ಕೇಳಿ, ನಮ್ಮವ್ರು ಇಬ್ರು ಮೂರು ಜನ ಹೋಗಿ ಪ್ರತಿ ವಾರ ಕೇಳಿಸ್ಕೊಳ್ಳಿ, ಪ್ರತಿ ವಾರ ಡೆಲ್ಲಿ ಕೋರ್ಟ್ನಲ್ಲಿ ಅಲಿತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಇಡೀ ಭಾರತದಲ್ಲಿ ಯಾರು ಯಾವುದೇ ಕಾರಣದಲ್ಲೂ ಬಿಸ್ನೆಸ್ಗೆ ತೊಂದರೆ ಮಾಡಬಾರ್ದು, ಅವರವರ ಬಿಸ್ನೆಸ್ ಅವ್ರು ಮಾಡಬೇಕು, ಇದನ್ನ ಮಾಡಿದ್ದು ತಪ್ಪು ಅಂತ ಹೇಳ್ಬಿಟ್ಟು ಇವತ್ತು ನಮ್ಮ ಜನ, ನಮ್ಮ ವಾಣಿಜ್ಯ ಮಂಡಳಿಯ ಮೂರು ಜನ ಅವತ್ತಿನ ಪದಾಧಿಕಾರಿಗಳ ಮೇಲೆ ಕೇಸ್ ಆಗಿದೆ. ಒಂದೂವರೆ ಕೋಟಿ, ಒಂದು ಮುಕ್ಕಾಲು ಕೋಟಿ ಇಲ್ಲಿವರೆಗೂ ನಾವು ಖರ್ಚು ಮಾಡಿದ್ದೀವಿ. ನೀವು ಯಾವ ಮಧ್ಯ ಪ್ರವೇಶ ಮಾಡಬಾರ್ದು ಅಂದ್ಮೇಲೆ ಕೋರ್ಟ್ ತಾಕೀತ್ ಮಾಡಿದ್ಮೇಲೆ ನಾವು ಕೋರ್ಟ್ ತಲುಪಬೇಕಾ ಬೇಡವಾ? ಇದು ನಮ್ಮನ್ನ ಕಾಡ್ತಾ ಇರೋದು ಸತೀಶ್, ಅದನ್ನ ಅರ್ಥ ಮಾಡ್ಕೊಳ್ಳಿ.
ಇದು ಮಾತ್ರ ಕರ್ನಾಟಕಕ್ಕೆ
ಆಯ್ತು ಸರ್, ಈಗ
ಸರ್ ಅಣ್ಣ,
ಹಾ
ಅನ್ವಯ ಆಗುತ್ತೆ, ಬೇರೆ ರಾಜ್ಯದಲ್ಲಿ ಆಗಲ್ವಾ ಸರ್?
ಒಂದು ಒಂದೇನ ನೀವೇ ಸತೀಶ್ ಅವರೇ.
ಸರ್, ಬೇರೆ ಬೇರೆ ಯಾವ ರಾಜ್ಯ ಸರ್, ಬೇರೆ ರಾಜ್ಯದಲ್ಲಿ ಬೇರೆ ರಾಜ್ಯದ ಬೇರೆ ರಾಜ್ಯದ್ದು ಬೇರೆ ರಾಜ ಬೇರೆ ರಾಜ್ಯದವರು ಹೋಗಿ
ಬೇರೆ ರಾಜ್ಯದಲ್ಲಿ ನಮ್ಮ ಕನ್ನಡ ಸಿನಿಮಾ ಅಷ್ಟು ಸುಲಭವಾಗಿ ರಿಲೀಸ್ ಆಗಲ್ಲ ಸರ್, ಅದು ಅರಿವಿರ್ಬೇಕು ಎಲ್ರಿಗೂ. ಬೇರೆ ರಾಜ್ಯಕ್ಕೂ ಅದೇ ಕಮಿಟಿ ಇರುತ್ತಲ್ವ ಸರ್? ಬೇರೆ ರಾಜ್ಯಕ್ಕೂ ಅದೇ ಕೋರ್ಟ್ ಇದೆಯಲ್ವಾ ಸರ್? ನಮ್ಮ ರಾಜ್ಯದಲ್ಲಿ ಯಾಕೆ ಆಗ್ತಾ ಇಲ್ಲ ಅದು
ಆಗ್ತಾ ಇಲ್ಲ ಅಂದ್ರೆ ಬೇರೆ ಭಾಷೆ ಜೊತೆ
ಇಡೀ ಬೇರೆ ರಾಜ್ಯದವರು ಹೋಗಿ ತಮಿಳ್ನಾಡು, ಆಂಧ್ರ, ಕೇರಳ ಎಲ್ಲಾರು ಪೆನಾಲ್ಟಿ ಕಟ್ಕೊಂಡು ಬಂದವ್ರೆ. ಈಗ ಅವ್ರು ಯಾರು ಏನು ಮಾತಾಡ್ತಾ ಇಲ್ಲ. ಆಮೇಲೆ ಅದಕ್ಕೂ ನಿಮ್ಗೆ ಹೇಳ್ಬಿಡ್ತೀನಿ ಕೇಳಿ, ನಮ್ಮಲ್ಲಿ ನಮ್ಮಲ್ಲಿ ನಮ್ಮವರಿಗೆ ಸ್ವಾಭಿಮಾನ ಕಮ್ಮಿ ಅನ್ನೋದನ್ನ ನಾನು ಒಪ್ಕೊಳ್ತೀನಿ.
ಸರ್? ಆ ಸಿನಿಮಾವನ್ನ ರಿಲೀಸ್ ಮಾಡೋರು
ಆತ್ಮಾಭಿಮಾನ.
ಇಲ್ಲ ಸರ್,
ನಮ್ಮ ವಿತರಕರು ಸರ್.
ಅದನ್ನ ಅದನ್ನ ಸರ್ ಇವತ್ತು ಇವತ್ತು ಸರ್ ಸರ್ ಇವತ್ತು ಅವರು ಅವರು ಸರ್ ಇವಾಗ
ಆ ವಿತರಕರ ಮೇಲೆ ಕಡಿವಾಣ ಹಾಕ್ಬೋದಲ್ವಾ ನೀವು? ನೂರ್ ಥಿಯೇಟರ್ ರಿಲೀಸ್ ಮಾಡಬೇಡಿ, ಇಪ್ಪತ್ತು ಥಿಯೇಟರ್ ಮಾಡೋ ನೀವು ಅವ್ರ ಮೇಲೆ ಕಡಿವಾಣ ಹಾಕ್ಬೇಕು ಸರ್. ವಾಣಿಜ್ಯ ಮಂಡಳಿ ಕಡಿವಾಣ ಹಾಕ್ಬೇಕು, ಆ ಕಡಿವಾಣ ಹಾಕ್ತಾ ಇಲ್ವಲ್ಲ ನೀವು, ಅದನ್ನ
ಹಾಕೋಂಗಿಲ್ಲ ರೀ, ಹಾಕೋಂಗಿಲ್ಲ,
ಇವಾಗ C C C C C
ನಾವು ಕೇಳ್ತಾ ಇರೋದು
ಹಾಕೋಂಗಿಲ್ಲ.
I ಮಧ್ಯ ಬಂದ ಮೇಲೆ ಅವರು ಕೂಡ ಅವರು
ಕಡಿವಾಣ ಹಾಕಕ್ ಹೋಗಿ ಆಗಿತ್ತು.
ಸರ್. ವಿತರಕರಿಗೆ ಯಾವ ಕೋರ್ಟ್ ಇದೆ ಸರ್? ವಿತರಕರು
ಅಣ್ಣ ಅಣ್ಣ ಒಂದೇ ಒಂದ್ ನಿಮಿಷ ಅಣ್ಣ.
ಏ ವಿಚಾರ
ಸರ್,
ಎಲ್ಲರಿಗೂ ಶಿಕ್ಷೆ ಇದೆ,
ಸತೀಶ್
ವಿತರಕ ಯಾರು? ತಮಿಳ್ನಾಡವ್ರಲ್ಲ ಸರ್, ನಮ್
ಸರ್
ಎಲ್ಲರಿಗೂ ಶಿಕ್ಷೆ.
ಕನ್ನಡದವರೇ ಇರ್ತಾರಲ್ಲ ಸರ್.
ಮಾತೃ ಸಂಸ್ಥೆ ಮೇಲೆ ಬರ್ತಾರೆ, ಮಾತೃ ಸಂಸ್ಥೆ ಮೇಲೆ ಬಂದಿದ್ದಾರೆ.
ಈಗ ಯಾರು
ನೋಡಿ ನೋಡಿ ಇದನ್ನ
ಆಚೆ ಹಾಕಿ ಅವ್ರನ್ನ ಆ ಕಡೆ ಯಾಕೆ ನಿಂತಾರ? ಬೇರೆ ಭಾಷೆ ಆಗುತ್ತೆ, ನಮ್ಮಲ್ಲಿ ಯಾಕೆ ಆಗ್ತಾ ಇಲ್ಲ ಅಂತ ನಾವು ಕೇಳ್ತಾ ಇರೋದು.
ಬೇರೆ ಬೇರೆ ಪೂರ್ವಾಪರ ತಿಳ್ಕೊಳ್ದೇನೆ ದಯವಿಟ್ಟು ಇವತ್ತೇನ್ ಕರೆದಿದ್ವೋ ಈ ಒಂದು ಪತ್ರಿಕಾಗೋಷ್ಠಿಗೆ ಇದು ಮಾಡಬೇಡಿ.
ಅಣ್ಣ, ನಾನ್ ನಾನೊಂದು ಮಾತಾಡ್ತೀನಿ ಅಣ್ಣ.
ಇವತ್ತು ಪೂರ್ತಿ ತಿಳ್ಕೊಂಡು ಮಾತಾಡಿ, ಅವತ್ತು ನಾನು ಒಪ್ಕೋತೀನಿ
ಸತೀಶ್ ಅವ್ರಿಗೊಂದು ಕೇಳ್ತೀನಿ ಅಣ್ಣ. ಈಗ ನಮ್ಮ ಎಕ್ಸಿಕ್ಯೂಟಿವ್ಗಳಿಗೆ ಯಾರು ಸ್ಪಂದಿಸ್ತಾ ಇಲ್ಲ, ಯಾವ್ದು ತೀರ್ಮಾನ ಮಾಡಿಲ್ಲ ಅಂತ ಕೇಳ್ಬಿಟ್ಟಿದ್ರಿ ಅಲ್ವಾ? ನಮ್ಮ ಮೀಡಿಯಾದವರು ಒಂದು ಕನ್ನಡ ಸಿನಿಮಾ ರಿಲೀಸ್ ಆದ್ರೆ ಎಷ್ಟೊತ್ತು ತೋರಿಸ್ತೀರಾ ಸರ್? ಅದೇ ಬೇರೆ ಲ್ಯಾಂಗ್ವೇಜ್ಗಳಾದ್ರೆ ಟ್ವೆಂಟಿ ಫೋರ್ ಅವರ್ಸ್ ಹಾಕಿ ಹೊಡಿತೀರಾ ಪ್ಯಾನ್ ಇಂಡಿಯಾ ಅಂತ ಹೇಳ್ಬಿಟ್ಟು.
ಯಾವ ತೋರಿಸಿದ್ವಿ ಇಪ್ಪತ್ನಾಲ್ಕು ಗಂಟೆ ಬಿಡಿ ಸರ್.
ಅದ್ರ ಸರಿನಾ?
ಡೇಟಾ ತಗೊಬನ್ನಿ ಸರ್.
ಸುಮಾರು ಸರ್,
ಸರ್.
ಬೇರೆ ಭಾಷೆ
ಯಾಕೆಂದ್ರೆ
ಸುಮಾರು ಎಷ್ಟು ಲಿಸ್ಟ್ ಕೊಲ್ಲ, ನಾನು ಲಿಸ್ಟ್ ಕೊಡ್ತೀನಿ.
ಸಿನಿಮಾಗಳಿಗೆ ಯಾವ ತೋರಿಸಿದೀವಿ ತಗೊಬನ್ನಿ, ಡೇಟಾ ತಗೊಬನ್ನಿ ಸರ್.
ಒಂದು ಸರ್, ಆ
ನಮ್ದು ಆನೇರ್ ಆಗಿರೋದು ಅಂತ ಅಷ್ಟು ಡೇಟಾ ಇರುತ್ತೆ ನಿಮ್ಮ ಹತ್ರ, ತಗೊಬನ್ನಿ.
ನೀವು ಆಯ್ತು ಮೀಡಿಯಾದವ್ರು
ಯಾವ್ದು ಇಪ್ಪತ್ನಾಲ್ಕು ಡೇಟಾ ನಾವು ಹಾಕಿದೀವಿ, ಬನ್ನಿ
ಯಾವ
ಹೇಳ್ಬಿಡ್ತೀನಿ ಕೇಳ್ರಿ ಸರ್.
ಡೇಟಾ ತಗೊಬನ್ನಿ,
ಹಾ
ಮೀಡಿಯಾದ ಬಗ್ಗೆ ಪ್ರಶ್ನೆ ಮಾಡ್ತಿದ್ರಲ್ಲ,
ಬನ್ನಿ
ಹೌದು ಸರ್,
ಯಾವ ಯಾವ ಸಿನಿಮಾ ಟೀಮ್ಗಳು,
ಡೇಟಾ ತಗೊಬನ್ನಿ, ನೀವು
ನೀವು ಅದೇ ಕಾಳಜಿ ಇಟ್ಕೊಳ್ಳಿ ಸರ್,
ಯಾವ ಸಿನಿಮಾ ಟೀಮು
ಬನ್ನಿ ಡೇಟಾ ತಗೊಬನ್ನಿ.
ನೀವು ಅದೇ ಕಾಳಜಿ ಇಟ್ಕೊಳ್ಳಿ.
ಇಪ್ಪತ್ನಾಲ್ಕು ಗಂಟೆ ನಾವು ಯಾವ ಭಾಷೆ ಬೇರೆ
ಸರ್, ಇಲ್ಲಿ
ನಾವು ಯಾವುದೇ ಕನ್ನಡ ಸಿನಿಮಾಗೆ ನಾವು ಯಾವ ಥಿಯೇಟರ್ ಅವರ
ಭಾಷೆಯಲ್ಲಿ ಡೇಟಾ ತಗೊಬನ್ನಿ ನೀವು, ನಾವು
ನಾವು ಪತ್ರ
ಅನ್ಯಾಯ ಮಾಡಿಲ್ಲ.
ಮಾತಾಡ್ತೀವಿ.
ಅದನ್ನ
ಇಪ್ಪತ್ನಾಲ್ಕು ಗಂಟೆ ಡೇಟಾ ತಗೊಬನ್ನಿ ನೀವು.
ನರಸಿಂಹರಾಜ್ ಸರ್, ಒಂದ್ ನಿಮಿಷ, ನೀವು ಮೀಡಿಯಾದ ಬಗ್ಗೆ ಪ್ರಶ್ನೆ ಮಾಡ್ತಾರ, ನಾನು ಒಂದು ಪ್ರಶ್ನೆ ಮಾಡ್ತೀನಿ, ಹೇಳ್ತೀನಿ ಕೇಳಿ.
ಹಾ ಹ್ಞೂ, ನಾನು ನಿಮ್ಮನೆ ಕೇಳ್ತಾ ಇದ್ದೀನಿ ನಾನು.
ಆಯ್ತು, ಹಾಗಾದ್ರೆ ಚಿತ್ರೋದ್ಯಮದಲ್ಲಿ ಯಾವ ಕಲಾವಿದರು ಯಾವಾದ್ರೂ ಹೊಸ ತಂಡಗಳಿಗೆ ಅಷ್ಟು ಸುಲಭವಾಗಿ ಸ್ಪಂದಿಸುವಂತ ಪದ್ಧತಿ ಇದೆಯಾ? ಜೊತೆಗೆ ಯಾವ್ದಾದ್ರು ಸ್ಟಾರ್ಗಳು ಮನೆ ಹತ್ರ ಹೋಗ್ಬಿಟ್ಟು ಅವ್ರು ಈಸಿಯಾಗಿ ಹೊಸ ತಂಡಕ್ಕೆ ಸಪೋರ್ಟ್ ಮಾಡುವಂತ ಪಾಸಿಬಿಲಿಟೀಸ್ ಇದೆಯಾ? ಒಂದು. ಹಾಗಾದ್ರೆ ನೀವೇನಾದ್ರು ಚಲನಚಿತ್ರ ವಾಣಿಜ್ಯ ಮಂಡಳಿ ಸ್ಟಾರ್ಗಳನ್ನ ಕೇಳಿ ನೀವು ಮಾತನಾಡಿಸುವಂತಹ ಸಾಧ್ಯತೆಗಳು ಮಾಡಿದೀರಾ?
ಸರ್
ಎಲ್ಲಿ
ಅದಕ್ಕೆ ಯೂಟ್ಯೂಬ್ ಚಾನಲ್ ಓಪನ್
ಅಲ್ಲ ಸರ್, ಫಸ್ಟ್ ಫಸ್ಟ್ ಹೇಳ್ತೀನಿ,
ನೋಡಿ
ಮಾಡಿದೀವಿ.
ಅಲ್ಲ ಸರ್, ಅಲ್ಲಲ್ಲ,
ನಿಮ್ಮ ಇಂಡಸ್ಟ್ರಿ ಸಮಸ್ಯೆ ಹೇಳಿ.
ನೋಡಿ
ಸ್ಟಾರ್ಗಳು ಸ್ಟಾರ್ಗಳು ಹೊಸ ಸಿನಿಮಾಗಳಿಗೆ ಸಪೋರ್ಟ್ ಮಾಡಿದ್ರೆ ನಾವು ಸ್ಟಾರ್ ಬರ್ತಾರೆ ಅಂತ ನಾವು ಹೋಗ್ತೀವಿ.
ಎಲ್ಲಾದ್ರಲ್ಲೂ ಸಮಸ್ಯೆ ಇದೆ, ಇಲ್ಲ ಅಂತ ನಾನು ಸರ್. ಎಲ್ಲ
ಜಗೀನ್ ಜಗೀನ್
ಕೆಲವು ಸಿನಿಮಾಗಳು ನೋಡೋಕೆ
ಹಾ ಅದೇ
ಒಂದ್ ನಿಮಿಷ
ಸಾಧ್ಯತೆಗಳಿರಲ್ಲ, ಕೆಲವು ಸಿನಿಮಾಗಳಿಗೆ ನಾವು
ರೀತಿ
ಜಗೀನ್, ಹೊಸ
ಸ್ಪಂದಿಸೋಕೆ ಸಾಧ್ಯತೆ ಇರಲ್ಲ.
ಹಾ
ಚಿತ್ರಗಳಿಗೆ
ಅಂತ ಮಾಡಿಲ್ಲ. ಒಪ್ಪಣ
ಸರ್, ಖಂಡಿತ ನಾನು ಹೇಳೋದು,
ಹೊಸಬ್ರಿಗೆ
ಓಪನ್ ಓಪನ್ ಆಗಿ ಚರ್ಚೆ ಆಗ್ಲಿ.
ನಾವೆಲ್ಲ
ನೀವು ಮಾಧ್ಯಮದ ಪ್ರಶ್ನೆ
ಹೊಸಬ್ರಿಗೆ ಪ್ರೋತ್ಸಾಹ ಕೊಡಕ್ಕೆ ಯೂಟ್ಯೂಬ್ ಚಾನಲ್ ಓಪನ್
ನಿಮ್ಮಲ್ಲೂ ತಪ್ಪು ನಡೀತಾ
ಮಾಡ್ತಾರಲ್ಲ,
ಮಾಡಿರೋದು.
ಇದೆ.
ನಾವು ಮಾಡಕ್ ಆಗಿಲ್ಲ ಸರ್, ಕಾರಣ
ಅಲ್ಲ,
ಬಿಸ್ನೆಸ್ ಸರ್, ಇದು
ಹೇಳ್ತೀವಿ.
ಮಾಧ್ಯಮನ ಪ್ರಶ್ನೆ ಮಾಡಬಾರ್ದ?
ಮಾಡ್ಬಾರ್ದ ಇಲ್ಲ ಸರ್,
ವ್ಯಾಪಾರ ಇದು.
ಅಲ್ಲ, ನಿಮ್ ನಿಮಗಿರೋ ಸ್ವತಂತ್ರ ನಮಗೂ ಇದೆ, ನಿಮಗಿರೋ ಸ್ವತಂತ್ರ ನಮಗೂ ಇದೆ.
ನಾವು ನಾವು ರೀಸನ್ ಹೇಳ್ತಾ ಇದೀನಿ ರೀ ಸ್ವಾಮಿ. ರೀಸನ್ ಯಾಕ್ ಯಾಕ್ ಮಾಡ್ತಾ ಇಲ್ಲ ಕೇಳಿ,
ಯಾಕೆ ಪ್ರಶ್ನೆ ಮಾಡಬಾರ್ದು?
ಹಾ
ಅದಕ್ಕೆ ಉತ್ತರ ಕೇಳಿ.
ಅದಕ್ಕೆ ಮಾಧ್ಯಮ ಪ್ರಶ್ನೆ ಮಾಡ್ತಾರೆ ಅಂತ ಕೇಳ್ತಿರಲ್ಲ.
ಯಾಕ್ ಮಾಡಿಲ್ಲ ಅನ್ನಕ್ ನಾನು ರೀ, ಯಾಕ್ ಮಾಡಿಲ್ಲ ಅನ್ನೋದ್ ರೀಸನ್ ಹೇಳ್ತೀವಿ
ಮಾಧ್ಯಮ ನಾನು ನಾವ್ ಯಾವತ್ತೂ
ಸರ್, ಇದರಲ್ಲಿ
ಸರ್. ಒಂದ್ ನಿಮಿಷ ಸರ್, ನಾನು ಹೇಳೋದು
ಮಾಧ್ಯಮನ
ಜೀವನ ಇದೆ.
ಕೇಳಿಸ್ಕೊಳ್ಳಿ.
ಮಾಧ್ಯಮ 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 ಸಂವಿಧಾನಕ್ಕೆ ನಾವು ಗೌರವ ಕೊಟ್ಕೊಂಡು ಬಂದಂತವ್ರು.
ನೀವ್ ಹೆಂಗ್ ಪ್ರಶ್ನೆ ಮಾಡಿದ್ರೆ ನಾನು ಅದಕ್ಕೆ ಉತ್ತರ ಕೊಡ್ತೀನಿ, ಅದನ್ನ ಕೇಳಿಸ್ಕೊಳ್ಳಿ. ಉತ್ತರ ಕೇಳಿಸ್ಕೊಳ್ಳಿ ಸರ್ ಫಸ್ಟ್. ನೀವು ಉತ್ತರ ಕೇಳಿಸ್ಕೊಳ್ಳಿ ಸರ್. ನೀವ್ ಹೆಂಗ್ ಪ್ರಶ್ನೆ ಮಾಡ್ತಾರೆ ಅದಕ್ಕೆ ಉತ್ತರ ಕೇಳ್ತೀನಿ, ಕೇಳಿಸ್ಕೋಬೇಕು.
ಮಾಧ್ಯಮ ಮಾಧ್ಯ ನೀವು ನೀವು ಹೆಂಗ್ ಪ್ರಶ್ನೆ ಮಾಡ್ತಾರೋ ಹಂಗೆ ನಾನು ಪ್ರಶ್ನೆ ಮಾಡೋಕ್ಕಿದೆ ನನಗೆ ಹೇಳಿ.
ಉತ್ತರ ಕೇಳಿಸ್ಕೊಳ್ಳಿ. ನೀವು ಪ್ರಶ್ನೆ ಮಾಡಿದ್ರೆ ನಾನು ಉತ್ತರ ಕೊಡ್ತೀನಿ, ಉತ್ತರ ಕೇಳಿಸ್ಕೊಳ್ಳಿ. ಒಂದ್ ನಿಮಿಷ ನಾನು ಕೇಳ್ತೀನಿ.
ಹೇಳಿ ಸರ್.
ಸರಿ, ನಾವು ಸಪೋರ್ಟ್ ಮಾಡಿಲ್ಲ. ಯಾಕೆ? ಕೆಲವು ಸಿನಿಮಾಗಳು ನಮಗೆ ಸಪೋರ್ಟ್ ಮಾಡೋಂತ ಕಂಟೆಂಟ್ ಇರಲ್ಲ. ಕೆಲವು ಸಿನಿಮಾಗಳಲ್ಲಿ ಸ್ಟಾರ್ ಕಾಸ್ಟ್ ನಮಗೆ ಕಂಟೆಂಟ್ ಮಾಡೋಂತ ಸಾಧ್ಯತೆಗಳಿರಲ್ಲ.
ಯಾರು ಫ್ರೀಯಾಗಿ ಯಾರು
ಇರಿ
ಇನ್ನ ಕೆಲವು
ಮಾಡಲ್ಲ,
ಇರಿ ಇರಿ.
ಇರಿ ಸರ್, ಇನ್ನ ಕೆಲವು ಸಿನಿಮಾಗಳಿಗೆ ಸ್ಪಂದಿಸೋಕೆ ಅವ್ರು ಯಾರು ನಮ್ಮನ್ನ ಕೇಳ್ಕೊಂಡಿರಲ್ಲ, ಅವುಗಳ ಬಗ್ಗೆ ನಮಗೆ ಮಾಹಿತಿನೇ ಇರಲ್ಲ.
ಹಾ
ಸೊ ಇಷ್ಟೆಲ್ಲ ಸಮಸ್ಯೆಗಳ ನಡುವೆ ಕೆಲವು ಮಾಡಿರಲ್ಲ, ಒಪ್ತೀವಿ. ನೀವು ಚಲನಚಿತ್ರ ವಾಣಿಜ್ಯ ಮಂಡಳಿ ಏನ್ ಮಾಡಿದಿರ ಸಿನಿಮಾ
ಯೂಟ್ಯೂಬ್ ಚಾನಲ್ ಓಪನ್
ಸರ್, ಅದೇ
ಸಪೋರ್ಟ್?
ಮಾಡಿದೀವಿ, ಹೊಸ
ಸರ್, ನಾ ನಾವು ಕೆಲವರು
ಅಲ್ಲ
ಚಿತ್ರಗಳನ್ನ ಅದ್ರ ಮೂಲಕ
ರೇ
ಹೇಳಪ್ಪ, ಒಬ್ರಿಗೆ ಬೇರೆ ರೀಸನ್
ಬಿತ್ತರಿಸ್ತಾ ಇದೀವಿ.
ಅಲ್ಲ, ಇವರೇ ಒಂದ್ ನಿಮಿಷ ಹರ್ಷ.
ಇದೆಯಾ?
ರೇ ನಮ್ದು ಕೇಳಿಸ್ಕೊಳ್ಳಿ, ನಮ್ದು ಕೇಳಿಸ್ಕೊಳ್ಳಿ ಸರ್,
ಏ, ಇವರೇ
ನೀವ್ ಎಷ್ಟು ಹೊಸ ಸಿನಿಮಾಗಳಿಗೆ ಬಂದು ಸಪೋರ್ಟ್
ಇರಿ ಸರ್ ಒಂದ್ ನಿಮಿಷ.
ಪ್ರೊಡ್ಯೂಸರ್ಗೆ ಆಗ್ತಾ ಇಲ್ವಾ ಅಂತ
ಮಾಡಿದಿರ ಸರ್?
ಅಲ್ಲ ಸರ್, ಅದೇ
ದುಡ್ಡು ಕೊಟ್ಟಂದ್ರೆ ಪಬ್ಲಿಸಿಟಿ.
ನೀವ್ ಎಷ್ಟು ಹೊಸ ಸಿನಿಮಾಗಳಿಗೆ ಬಂದು ಸಪೋರ್ಟ್ ಮಾಡಿದಿರ
ಇರಿ, ಅವ್ರು ಹೇಳ್ತಿದಾರೆ
ನೀವೇನು ಸಮಸ್ಯೆಗಳು ಹೇಳ್ತಾ ಇದ್ರಲ್ಲ, ಅದೇ ಎಕ್ಸಿಬ್ಯೂಟರ್ ಲೈನಲ್ಲೂ ಸಮಸ್ಯೆಗಳಿದೆ ಸರ್.
ಹೇಳಿ? ಹ್ಮ್ ಅರೆ ನೀವು ಸಮಸ್ಯೆ ಹೇಳಿದ್ದಾಯ್ತು, ನೀವು ಸಪೋರ್ಟ್ ಮಾಡಿದ್ದೇಳಿ.
ಅವ್ರದ್ದು ಒಂದು ಜೀವನ, ಒಂದು ಜೀವ ಸರ್, ಒಂದು ಜೀವನ ಅಡಗಿದೆ ಅದರಲ್ಲಿ. ನೀವೇನಂದ್ರೆ ನಾಲ್ಕು ತಿಂಗಳಿಂದ ಸಿನಿಮಾ ಇಲ್ಲ, ಯಾವ ಜನ ಬರ್ತಾ ಇಲ್ಲ ಥಿಯೇಟರ್ಗಳಿಗೆ, ನಾವ್ ಹೇಗೆ ನಡ್ಸ್ಬೇಕು ಹೇಳಿ?
ಅದಕ್ಕೆ ಅದಕ್ಕೆ ಏನ್ ಮಾಡಿದಿರ ಹಾಗಾದ್ರೆ?
ಏನ್ ಮಾಡ್ತೀವಿ ಅಂದ್ರೆ ನಾವು
ಅದಕ್ಕೆ ನೀವೇನ್ ಮಾಡಿದಿರಾ?
ಎಲ್ಲಾರು ಜನ ದುಡ್ಡು ಕೊಟ್ಬಿಟ್ಟು ಕರ್ಕೊಂಡ್ ಬರ್ತಾ ಇದೀವಿ.
ಕನ್ನಡ ಬಂದ್ರೆ ಆತಿಥ್ಯ ಕೊಟ್ಕೊಂಡೇ ಬಂದಿದ್ವಿ.
ಅಧ್ಯಕ್ಷರೇ, ಜಗ್ಗಿನವ್ರೆ,
ಅದಕ್ಕೆ ನೀವೇನ್ ಮಾಡಿದಿರ ಸರ್?
ಕನ್ನಡ
ಜಗ್ಗಿನವ್ರೆ,
ನೀವು ಸರಿ ಮಾಡಿದ್ರೆ ನಾವು ಸಪೋರ್ಟ್ ಮಾಡ್ತೀವಿ.
ಬಂದಾಗ ಆತಿಥ್ಯ ಕೊಟ್ಕೊಂಡೇ ಬಂದಿದ್ವಿ ಮೊದಲಿಂದ.
ಜಗ್ಗಿನವ್ರೆ, ಒಂದು ಒಂದು
ಅಲ್ಲ ಮಾತಾಡೋದೇ
ಹಾ,
ಜಗ್ಗಿನವ್ರೆ ಒಂದು ನಮ್ಮ ಅಲ್ಲ,
ಸರಿ ಹೋಗ್ಬೇಕಪ್ಪ, ಆಯ್ತು.
ಹಾ
ಜಗೇನ್ ಜಗೇನ್ ನೀವ್ ಕೇಳಿದ್ರಲ್ಲ, ನೀವು ನಮ್ಮ ನಿರ್ಮಾಪಕ ಒಂದು ಕಂಪ್ಲೇಂಟ್ ಇದೆ ಏನಂದ್ರೆ, ನಿಮ್ಗೆ ಕಮರ್ಷಿಯಲ್ ಕೊಟ್ರೆ ಮಾತ್ರ ನೀವು ಪ್ರಚಾರಗಳು ಮಾಡ್ತೀರಾ ಅನ್ನೋದು ಸುಮಾರು ಜನ ನಿರ್ಮಾಪಕರು ಕಂಪ್ಲೇಂಟ್ ಸುಮಾರು ಜನ
ಯಾರು ಹೇಳವ್ರೆ?
ಎಲ್ಲರೂ
ಕೊಟ್ಟಿದ್ದಾರೆ.
ಸುಮಾರು
ಹೇಳ್ತಾರೆ,
ನೀವು ಸುಮ್ ಸುಮ್ನೆ ಗಾಳಿ
ಜನ
ಸರ್, ಒಂದ್ ಹೇಳ್ತೀನಿ ಕೇಳಿ,
ನಾನು ಹೇಳ್ತೀನಿ,
ಮುಳುಗಡೆ ಕೆಲಸ ಬೇಡ ಸರ್,
ಇಲ್ಲ ಇಲ್ಲ
ಎಲ್ಲ ಕಮರ್ಷಿಯಲ್.
ಗಾಳಿ ಇಲ್ದೆ ರೇ ಪ್ರವೀಣ್ ಸರ್,
ನಾವೇ ಹೇಳ್ತೀವಿ ಅಂತ ನಾವು ಹೇಳ್ತೀವಿ.
ಹಾ ಕಮ್ ಹಾ ಹಾ
ಸರ್ ಒಂದ್ ಹೇಳ್ತೀನಿ, ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ಒಂದು ಟೈಟಲ್ ರಿಜಿಸ್ಟ್ರೇಷನ್ ಆಗ್ಬೇಕಂದ್ರೆ ಒಬ್ಬ ಪ್ರೊಡ್ಯೂಸರ್ ಬಂದು ಸುಮ್ಮನೆ ಸಿನಿಮಾ ಮಾಡ್ತಾರ? ಒಂದು ಪ್ರೊಸೀಜರ್ ಇದೆ, ಆ ಮಿನಿಮಮ್ ಪ್ರೊಸೀಜರ್ ಎಲ್ಲರಲ್ಲೂ ಇರುತ್ತೆ.
ಹೌದು.
ಅದನ್ನ ಹೊರತುಪಡಿಸಿ ನಾವು ಸಪೋರ್ಟ್ ಮಾಡಿರ್ತೀವಿ. ಇದು ಹೇಳ್ತೀನಿ, ನಮ್ಮ
ಜಗೀನ್
ಈಗ
ಚಾನಲ್ಗಳಿಗೆ
ಜಗೀನ್ ಸಮಾಧಾನವಾಗಿ
ಆಮೇಲೆ
ಅಣ್ಣ ಕರೆಕ್ಟು.
ಕೇಳಿಸ್ಕೊಳ್ಳಿ.
ನಮ್ಮ ನಿರ್ಮಾಪಕರು ಸುಮಾರು
ನಮ್ಮ ನಮ್ಮ ನಿರ್ಮಾಪಕರ ವಲಯದ ಒಬ್ಬ ದಯಾಳ್ ಪದ್ಮನಾಭನ್ ಅವರು ಕರೆದಂತ ಪತ್ರಿಕಾಗೋಷ್ಠಿಗೆ ಮೂರು ಜನ ಕೂಡ ಇರ್ಲಿಲ್ಲ ಅನ್ನೋ ಆಪಾದ ರೈಟಿಂಗ್ ಅಲ್ಲಿ
ಹ್ಮ್
ಹೌದು, ರೈಟಿಂಗ್
ಲೆಟರ್ ಕೊಟ್ಟಿದ್ದಾರೆ.
ಸರ್, ಇಂಥ ಸಮಸ್ಯೆಗಳು ಬಂದ್ರೆ
ಲೆಟರ್ ಕೊಟ್ಟಿದ್ದಾರೆ.
ಇದೆಯಲ್ಲ ಇಲ್ಲಿ.
ಏ ಲೆಟರ್
ಇಲ್ಲಿ ಏನೋ
ಆಮೇಲೆ ಹೊಸಬ್ರಿಗೆ ಏನ್ ಮಾಡಿದ್ರಿ ಅಂತ ಕೇಳ್ತಾ
ಮಾಡಿಸಿ.
ಹಾ ನೀವ
ಇದೀರಲ್ವಾ? ಹೊಸಬ್ರಿಗೆ ಏನ್ ಮಾಡಿದೀವಿ ಅಂದ್ರೆ, ಈ ರೀತಿ ಸಮಸ್ಯೆಗಳಾಗಿದ್ರಿಂದ ವಾಣಿಜ್ಯ ಮಂಡಳಿಯಿಂದಲೇ ಒಂದು ಯೂಟ್ಯೂಬ್ ಚಾನೆಲ್ ಓಪನ್ ಮಾಡಿ ಹೊಸ ಹೊಸ ಪ್ರತಿಭೆಗಳ ಚಿತ್ರಗಳ ಟೀಸರ್ಗಳನ್ನ ಅದ್ರ ಮೂಲಕ ಹಾಕ್ತಾ ಇದೀವಿ.
ಅಲ್ಲಲ್ಲ
ಆವತ್ತೇ ಮಾಡ್ತಾ ಇದ್ವಿ.
ಮುಗೀತಲ್ಲ ನಿಮ್ ಪ್ರಶ್ನೆ ಉತ್ತರ.
ಜಗ್ಗಿನ ನೀವ್ ಹೇಳಿದ್ರೆ ಹೊಸ ಹೊಸ ಆರ್ಟಿಸ್ಟ್ ಕಂಟೆಂಟ್ ಇಲ್ಲ ಅಂತ ಹೇಳಿದ್ರಿ. ಹಂಗಾರೆ ಕಂಟೆಂಟ್ ಇಲ್ಲ ಹೊಸ ಆರ್ಟಿಸ್ಟ್ ಮಾಡಲ್ವಾ?
ಇಲ್ಲ ಅಂತ ಹೇಳ್ತಾರೆ ಕೆಲವು ಎಲ್ಲದಕ್ಕೂ ಒಂದು ಅರ್ಥ ಇರುತ್ತೆ, ಕೆಲವು ಅಂತ ಇರುತ್ತೆ.
ಅದೇ ಕೆಲವು ಅದನ್ನೇ ಸರ್, ಈಗ ಮಾಡ್ಬೇಕಾದ್ರೆ ಎಲ್ರ ಮಾಡ್ಬೇಕು.
ಈಗ ವಿಷಯ
ಹಾ
ಮನೆ ಬಗ್ಗೆ ಮಾತಾಡಿ.
ಹಾ
ಅಷ್ಟೇ ಅಷ್ಟಕ್ಕೆ ಅಷ್ಟಕ್ಕೆ ನಾವು ಕರೆದಿರೋದು.
ಹಾ
Okay right sir, right sir,
ಅದನ್ನ ಕರೆಕ್ಟ್ ರೈಟ್
ಅದೇ
ಬಗ್ಗೆ ಮಾತಾಡ್ಬಿಟ್ಟು ಕಂಪ್ಲೀಟ್ ಮಾಡಿ.
Right.
okay sir, okay done.
Sir, ಈಗ.